ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬದಲಿಸಲಿಕ್ಕೆ ಯಾರನ್ನು ಹೋಗಬೇಡಿ, ಮೊದಲು ನೀವೇ ಬದಲಾಗಿ, ಮೊದಲು ನೀವು ಬದಲಾಗಿ, ನಂತರ ಬೇರೆಯವರಿಗೆ ಕೇವಲ ಒಂದು ಒಂದು ಸಂದೇಶವನ್ನು ಮಾತ್ರ ನೀವು ನೀಡ್ಬೋದು. ಆದರೆ ನೀವು ಮೊದಲು ಬದಲಾಗಬೇಕು. ನೀವೇನು ಮಾಡ್ತಾಯಿದ್ರಿ? ಮೂರನೇವನ್ನು ಬದಲು ಮಾಡಲಿಕ್ಕೆ ಹೋಗ್ತಾಯಿದ್ರಿ. ಯಾರು ಯಾರನ್ನ ಬದಲು ಮಾಡಲಿಕ್ಕೆ ಆಗೋದೇ ಇಲ್ಲ. ಯಾಕಂತಂದರೆ ಒಂದು ಎತ್ತರ, ಒಬ್ಬ ಮನುಷ್ಯನ ಎತ್ತರ ಆಗಬೇಕಾದ್ರೆ 20ರಿಂದ 30 ವರ್ಷದ ಒಳಗೆ ಮನುಷ್ಯ ಎತ್ತರ ಆಗ್ತಾನೆ. ಆದ್ರೆ ಮತ್ತೆ ನಾನು ಎತ್ತರ ಆಗ್ತಾನೆ ಎತ್ತರ ಆಗ್ತಾನೆ ಅಂದರೆ ಆಗೋದಿಲ್ಲ. ಆದ್ರೆ ನೀವು ವಜನ ಮಾತ್ರ ಕಡಿಮೆ ಮಾಡ್ಬೋದು, ಆದ್ರೆ ಎತ್ತರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಿಮ್ಮ ಕಂಟ್ರೋಲಲ್ಲಿ ಇಲ್ಲ. ನಿಮ್ಮ ಕಂಟ್ರೋಲಲ್ಲಿ ಏನಿದೆ ಅದನ್ನು ನೀವು ಮಾಡಲಿಕ್ಕೆ ಹೋಗ್ಬೇಕು. ನಿಮ್ಮ ಕಂಟ್ರೋಲಲ್ಲಿ ಅದು ಇರೋದಿಲ್ಲ. ಅದನ್ನು ಬಿಟ್ಟು ಸತತವಾದಂಥ ಪ್ರಯತ್ನವನ್ನು ಮಾಡಿ. ನಿಮ್ಮ ಟೈಮ ವೇಸ್ಟ ಮಾಡಿಕೊಳ್ಳಬಾರ್ದು. ನಿಮ್ಮ ಮಗುವಿಗೆ ನೀವು ವಿದ್ಯಾಭ್ಯಾಸಕ್ಕೆ ಕಳಿಸ್ಬೋದು, ಟ್ಯೂಷನಕ್ಕೆ ಕಳಿಸ್ಬೋದು, ಆದರೆ ಅವನನ್ನು ಶ್ರೇಷ್ಠ ವಿದ್ಯಾರ್ಥಿಯನ್ನಾಗಿ ಮಾಡಲಿಕ್ಕೆ ಬರೋದನ್ನೇ ಇಲ್ಲ. ಯಾಕಂದರೆ ವಿದ್ಯಾರ್ಥಿ ಆಗೋದು ಅವನ ಕೈಲಿರ್ತದೆ. ನೀನು ಒಳ್ಳೆಯ ವಿದ್ಯಾರ್ಥಿ ಆಗುವಂತ ಹೇಳೋದಷ್ಟೇ, ಆದರೆ ನಮ್ಮ ಕಂಟ್ರೋಲ್ನಲ್ಲಿ ಅದು ಇರೋದೇನಿಲ್ಲ. ನೀವು ಒಬ್ಬ ಒಳ್ಳೆಯ ಭಾಷಣಕಾರರಾಗಿರ್ತೀರಿ, ಆದ್ರೆ ಎಲ್ಲರೂ ನಿಮ್ಮ ಭಾಷಣವನ್ನು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಹೇಳೋದನ್ನು ಹೇಳಿಬಿಡಬೇಕು. ಆದರೆ ಎಷ್ಟು ಜನ ಒಪ್ತಾರೆ ಅದು ನಿಮ್ಮ ಕೈಯಲ್ಲಿರೋದಿಲ್ಲ. ಒಬ್ಬ ಒಂದು ಫ್ಯಾಕ್ಟ್ರಿ ಮಾಲೀಕ ಒಂದು ವಸ್ತುವನ್ನು ತಯಾರು ಮಾಡಿರ್ತಾನೆ, ಆದ್ರೆ ಮಾರ್ಕೆಟ್ ಬಿಟ್ಟಿರ್ತಾನೆ. ಆದ್ರೆ ಅದನ್ನು ಒಪ್ಪೋದು ಬಿಡೋದು ಆ ಗ್ರಾಹಕನಿಗೆ ಬಿಟ್ಟ ವಿಚಾರ. ಅಂದರೆ ಅದು ಕಂಟ್ರೋಲ್ನಲ್ಲಿ, ನಿಮ್ಮ ಕಂಟ್ರೋಲ್ನಲ್ಲಿ ಇರೋದನ್ನೇ ಇಲ್ಲ. ಹೇಳೋದನ್ನು ಹೇಳಬೇಕಷ್ಟೇ. ಆದ್ರೆ ಎಲ್ಲವೂ ನನ್ನಿಂದ ಆಗಬೇಕು, ನಾನೇ ಹೇಳಿದ್ದ ಆಗಬೇಕು ಅಂತಂದರೆ ಜಗತ್ತಿನಲ್ಲಿ ಸಾಧ್ಯವೇ ಇಲ್ಲ. ನಿಸರ್ಗ ಯಾವ ರೀತಿ ತನ್ನ ಕೆಲಸವನ್ನು ತಾನು ಮಾಡ್ತಾಯಿದೆ, ಆ ರೀತಿ ನೀವು ಕೂಡ ನಿಸರ್ಗವನ್ನು ಅನುಸರಿಸಿ ನಡಿಬೇಕು. ಅಂದ್ರೆ ನೀವೇನು ಮಾಡ್ತೀರಿ? ಹಠಕ್ಕೆ ಬೀಳ್ತೀರಿ. ಹಠಕ್ಕೆ ಬೀಳಲೇಬಾರ್ದು. ಯಾಕಂದರೆ ಯಾವುದು ನಿಮ್ಮ ಕೈಯಲ್ಲಿ ಇಲ್ಲವೇ ಇಲ್ಲ. ಒಂದು ಸಂದೇಶವನ್ನು ನೀವು ಹೇಳಬಹುದು, ಕುಡಿಬೇಡಪ್ಪ ಅಂತ ಹೇಳ್ಬೋದು, ಆದ್ರೆ ನಿಮ್ಮ ಕಂಟ್ರೋಲಲ್ಲಿ ಆ ವ್ಯಕ್ತಿ ಇರೋದನ್ನೇ ಇಲ್ಲ, ಹ್ಞೂ ಅಂತಲೇ ಹೋಗ್ತಾನೆ. ಅಂದ್ರೆ ನೀವು ಬದಲಿಸಕ್ಕೆ ಹೋಗಬಾರ್ದು. ನೀವು ಮೊದಲು ಬದಲಾಗಬೇಕು. ಅದು ಭಾಳ ಮಹತ್ವದ್ದು. ತೋರಿಸಲಿಕ್ಕೆ ಒಂದು ಬೆರಳಿದೆ, ನೀನು ಕೆಟ್ಟವ ಅಂತೇಳಿ, ಆದರೆ ನಿಮ್ಮ ಕಡೆ ಮೂರು ಬೆರಳಿವೆ. ಅದನ್ನು ನೀವು ಗಮನಿಸಿ ಮುಂದೆ ಸಾಗಬೇಕು. ಅಂದ್ರೆ ನೀವು ನಿಮ್ಮನ್ನು ನೀವು ಮೊದಲು ಸುಧಾರಿಸ್ಕೊಳ್ಬೇಕು, ನಂತರ ಬೇರೆ ಬೇರೆಗೆ ನೀವು ಬುದ್ಧಿವಾದಂಥ ಹೇಳಬಹುದು. ಅಂದರೆ ನಿಮ್ಮ ಕಂಟ್ರೋಲಲ್ಲಿ ಯಾವುದೂ ಇಲ್ಲ. ಇದನ್ನು ನೀವು ತಿಳಿದುಕೊಂಡು ನಡೆದ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಇಲ್ಲ ನಿಮ್ಮ ಹಣನೂ ಹೋಗ್ತದೆ ಮತ್ತು ಆಯುಷ್ಯನೂ ಹೋಗ್ತದೆ ಮತ್ತು BP sugar ಕೂಡ ಬಂದೇ ಬರ್ತದೆ ಅದು. ಮತ್ತು ಆರೋಗ್ಯಕ್ಕಾಗಿ ಸಾಕಷ್ಟು ಹಣ ಖರ್ಚು ಮಾಡ್ತೀರಿ, ಆದ್ರೆ ಆರೋಗ್ಯ ನಿಮ್ಮ ಕೈಯಲ್ಲಿ ಇರೋದಿಲ್ಲ. ಹಣ ಮಾತ್ರ ನಿಮ್ಮ ಕೈಯಲ್ಲಿ ಸಾಕಷ್ಟಿದೆ. ಅಂದ್ರೆ ನಿಮ್ಮ ಕಂಟ್ರೋಲಲ್ಲಿ ಆರೋಗ್ಯ ಇಲ್ಲವೇ ಇಲ್ಲ. ಇನ್ನು ಒಂದು ದೊಡ್ಡ ಪಾರ್ಟಿ ಕೊಟ್ಟಿರ್ತೀರಿ, ಆದ್ರೆ ಆ ಪಾರ್ಟಿಯಲ್ಲಿ ಎಲ್ಲ ಖುಷಿಯಾಗಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಆಗೋದನ್ನೇ ಇಲ್ಲ. ಅಂದ್ರೆ ನೀವು ಮೊದಲು ಫೋಕಸ್ ಎಲ್ಲಿ ಇಡಬೇಕು ಅಂತಂದ್ರೆ ನಿಮ್ಮ ನೀವು ಕಂಟ್ರೋಲಲ್ಲಿ ಇಡುವಂಥ ಫೋಕಸನ್ನು ನೀವು ಮೊದಲು ನಿಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಬೇಕು. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿಸುವಾಗಲಿ ನಮಸ್ಕಾರ.